ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ರಾಮಾಂಕಿತ ಶ್ರೀ ರಾಮ ಭಜನಾ ಮಂಡಳಿಯ ಎಲ್ಲ ಸದಸ್ಯರಿಗೂ ಗುರು ಹಿರಿಯರಿಗೂ ವಿದ್ಯಾಶ್ರೀ ಮಾಡುವ ಅನಂತಾನಂತ ನಮಸ್ಕಾರಗಳು. ಏಕಾದಶಿಯ ರಾತ್ರಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡುವ ಕೆಲಸ ಇದೆಯಲ್ಲ, ಈ ಒಂದು ಪುಣ್ಯದ ಕೆಲಸದಲ್ಲಿ ನನ್ನನ್ನು ಭಾಗಿ ಮಾಡಿ. ರಾತ್ರಿ ಸುಮಾರು ಹನ್ನೊಂದುವರೆ ಸಮಯ ಆಗ್ತಾ ಇದೆ ಇವಾಗ. ಇಷ್ಟು ಹೊತ್ತಿನ ಕಾಲ ಆನಂದ ತೀರ್ಥಾಚಾರ್ಯರು ಯಯಾತಿ ರಾಜನ ಬಗ್ಗೆ ಹೇಳಿದ ಕಥೆ ಅದ್ಭುತವಾಗಿತ್ತು. ಇಲ್ಲಿ ಇಂತಹ ಬಹಳ ದೊಡ್ಡ ವಿದ್ವಾಂಸರಿದ್ದೀರಿ. ನಿಮ್ಮೆಲ್ಲರ ಮುಂದೆ ನಾನು ಏನನ್ನ ಹೇಳಲಿಕ್ಕೆ ಸಾಧ್ಯ? ಆದರೂ ಸಹ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡು ಮಾತುಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. ಕಷ್ಟಗಳು ಬರಲಿ, ನಷ್ಟಗಳ ಸರಮಾಲೆಯೇ ನಮ್ಮ ಜೀವನದಲ್ಲಿ ಬರಲಿ, ನಮಗೆ ಸಹಜವಾಗಿ ಸುಲಭವಾಗಿ ಸರಳವಾಗಿ ನಾವು ಕರೆದಲ್ಲಿಗೆ ಬರುವವರು ಸಾಂಶರು ಅಂತ ಹೇಳ್ತೀವಿ ಅಂತಂದರೆ ಅವರೇ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು ಅನ್ನುವ ವಿಷಯ ಎಲ್ಲರಿಗೂ ತಿಳಿದಂತಹದ್ದು. ಇಭರಾಮಪುರದ ಅಪ್ಪಾವರು ಅಂದರೆ ಶ್ರೀ ಕೃಷ್ಣಾಚಾರ್ಯರು ಅಂತ ಹೇಳ್ತೀವಲ್ಲ, ಅವರು ಕೂಡ ಸಾಂಶರು ಅನ್ನುವುದು ನೂರಕ್ಕೆ ನೂರರಷ್ಟು ಸತ್ಯ. ಇಭರಾಮಪುರದಲ್ಲಿ ಒಳ್ಳೆಯ ಸಾತ್ವಿಕ ದಂಪತಿಗಳು ಅಹೋಬಲಾಚಾರ್ಯ ಮತ್ತು ಕೃಷ್ಣಾಬಾಯಿ ಅಂತ ಹೇಳಿ. ಅವರಿಗೆ ಮಕ್ಕಳಾಗಿರಲಿಲ್ಲ. ಶ್ರೀನಿವಾಸನ ಅನುಗ್ರಹ, ರಾಯರ ಅನುಗ್ರಹದಿಂದ ಇವರಿಗೆ ಪುತ್ರರತ್ನವಾಗುತ್ತದೆ. ಆ ಮಗುವಿಗೆ, ಆ ಸುಕಂದನಿಗೆ ಕೃಷ್ಣ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾರೆ. ಅವರೇ ಶ್ರೀ ಕೃಷ್ಣಾಚಾರ್ಯರು. ಮಗುವಿದ್ದಾಗ ಅವರು ತೋರಿದಂತಹ ಪ್ರಸಂಗಗಳು ಬಹಳ ರೋಚಕವಾಗಿದೆ. ಮಗು ಅಳ್ತಾ ಇರುವ ಧ್ವನಿ ಕೇಳಿಸುತ್ತಂತೆ. ಧ್ವನಿ ಕೇಳಿಸಿದ ತಕ್ಷಣ ಸ್ವಲ್ಪ ಹೊತ್ತಿನ ನಂತರ ಮಗು ಶಾಂತವಾಗಿರುತ್ತೆ, ಶಾಂತವಾಗುತ್ತಂತೆ. ಆಗ ತಾಯಿಗೆ ಅನ್ಸುತ್ತೆ, ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರೋ ತಾಯಿಗೆ ಇಷ್ಟೊತ್ತು ಅಳ್ತಾ ಇತ್ತು ಮಗು ಯಾಕೆ ಸುಮ್ಮನಾಗಿದೆ ಒಮ್ಮಿಂದೊಮ್ಮೆಲೆ ಅಂತ ಏನೋ ಒಂದು ಗಾಬರಿ ಇರುತ್ತಲ್ಲ ತಾಯಿಗೆ ಮಗು ತೊಟ್ಲಲ್ಲಿದ್ದಾಗ. ಹಾಗೆ ತಾಯಿ ಓಡಿ ಬಂದು ತೊಟ್ಲನ್ನಾದರೂ ತೂಗಿ ಹೋಗೋಣ ಅಂತ ನೋಡಬೇಕಾದ ಸಂದರ್ಭದಲ್ಲಿ ಆ ಮಗುವಿನ ತೊಟ್ಲು ಹಾಯಾಗಿ ಯಾರೋ ಒಬ್ರು ತೂಗ್ತಾ ಇರುವ ಹಾಗೆ ತೂಗ್ತಾ ಇರ್ತಂತೆ. ಮನೆಯಲ್ಲಿ ಯಾರೂ ಇಲ್ಲ, ಆಕೆಯನ್ನು ಹೊರತುಪಡಿಸಿ ಮನೆಯಲ್ಲೂ ಯಾರೂ ಇಲ್ಲ. ಬಹಳ ಹೊತ್ತಿನವರೆಗೂ ತೂಗ್ತಾ ಇತ್ತೇನು, ಭಗವಂತನೇ ತೂಗ್ತಾ ಇದ್ನೋ, ಆ ರಾಘವೇಂದ್ರ ಸ್ವಾಮಿಗಳೇ ತೂಗ್ತಾ ಇದ್ರೋ, ಅದು ದೇವರೇ ಬಲ್ಲ. ಇನ್ನೊಮ್ಮೆ ಬಹಳ ದೊಡ್ಡ ಬಾಗಿಲು, ಆಗಿನ ಕಾಲಕ್ಕೆ ದೊಡ್ಡ ಅಗಳಿ ಅಗಳಿಯ ಚಿಲ್ಕ ಅಂತ ಹೇಳ್ತೀವಲ್ಲ ಆ ಥರದ ಬಾಗಿಲು, ಅದನ್ನು ಸ್ವಲ್ಪ ಶಕ್ತಿಶಾಲಿ ಇದ್ದವರೇ ತಳ್ಳಬೇಕು, ಹಾಕುವಷ್ಟು ಭಾರ ಇರ್ತಾ ಇತ್ತು. ಇವಾಗಿನಾಗೆ ಸಲೀಸಾಗಿ ಬರುವಂಥದ್ದು ಇರಲಿಲ್ಲ ಆಗ. ಒಂದು ಸಮಯದಲ್ಲಿ ಅವ್ರದ್ದು ಆ ಬಾಗಿಲದ್ದು ಒಂದು ದೊಡ್ಡ ಕೀಲಿ ಕಳೆದು ಹೋಗಿತ್ತಂತೆ. ಏನು ಮಾಡಿದ್ರು ಕೀಲಿ ಸಿಗ್ತಾ ಇಲ್ಲ. ಬಾಗಿಲಲ್ಲಿ ಹೋಗಬೇಕು, ಎಲ್ಲರೂ ಏನೋ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಯಾವುದೂ ಆಗಲಿಲ್ಲ. ಆಗ ಈ ಪುಟ್ಟ ಮಗು ಸುಮ್ಮನೆ ಹೀಗೆ ಬಲಗೈಯಿಂದ ಹೀಗೆ ಬಾಗಿಲು ತಳ್ಳಿದ್ರೆ ಅನಾಯಾಸವಾಗಿ ಬಾಗಿಲು ತೆಗೆದುಕೊಳ್ತಂತೆ. ಈ ಥರದ ವಿಸ್ಮಯಗಳು ಆಗಾಗ ನಡೀತಾ ಇದ್ರೂ ಕೂಡ ಮತ್ತೆ ತಂದೆ ತಾಯಿಗಳಾಗ ಅದೇನೋ ಮರುವಾಗುತ್ತೆ. ಅಕ್ಕಪಕ್ಕದ ಜನ ಎಲ್ಲ ಆಗಾಗ ಬಂದು ಬಂದು ನೋಡೋರಂತೆ, ಏನಾದರೂ ನಡೀತಾ ಇದೆಯಾ ಅಂಥೇಳಿ. ಹಾಗೆ ಆ ಮಗು ಏನೇನೋ ಒಂದು ವಿಚಿತ್ರವಾದ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇತ್ತು ಅವಾಗವಾಗ.
ಮುಂದೆ ಕೃಷ್ಣಾಚಾರ್ಯರಿಗೆ ಉಪನಯನ ಮಾಡ್ತಾರೆ. ತಂದೆಗೆ ಸಹಜವಾಗಿ ಅವರು ಒಳ್ಳೆಯ ಪಾಂಡಿತ್ಯ ಇದ್ದವರು. ಅವ್ರಿಗೆ ಅನಿಸುತ್ತೆ, ಮಗ ನನ್ನ ಮಗನು ತುಂಬ ಒಳ್ಳೆಯ ವಿದ್ಯಾವಂತನಾಗ್ತಾನೆ, ಬುದ್ಧಿವಂತನಾಗ್ತಾನೆ, ಒಳ್ಳೆ ಜ್ಞಾನಿಯಾಗ್ತಾನೆ, ಒಳ್ಳೆ ಪಂಡಿತನಾಗ್ತಾನೆ ಅನ್ನುವ ಸಹಜವಾದ ಆಸೆ ಅವರಿಗಿರುತ್ತೆ. ಆದರೆ ಕೃಷ್ಣಾಚಾರ್ಯರು ಬರಬರ್ತಾ ಬರ್ಬರ್ತಾ ಎಲ್ಲೋ ಏನೋ ನೋಡ್ಕೊಂಡು ಕೂಡೋದು, ಏನೋ ವಿಚಾರ ಮಾಡೋದು, ಯಾರ ಜೊತೆ ಹೆಚ್ಚಾಗಿ ಮಾತಿಲ್ಲ, ಕತೆ ಇಲ್ಲ, ಓದಿನ ಕಡೆ ಅಂತೂ ಗಮನವೇ ಇರ್ತಿರ್ಲಿಲ್ವಂತೆ ಅವರಿಗೆ. ಅದನ್ನು ನೋಡ್ತಾ ಇದ್ದಂತಹ ತಂದೆಗೆ ಬಹಳ ಅನ್ನೋ ಒಂದು ಚಿಂತೆ ಅವರನ್ನು ಕಾಡ್ತಾ ಇದ್ದಾಗ ಕೃಷ್ಣಾಚಾರ್ಯರನ್ನ ಕರೆದು ಹಿಗ್ಗ ಮುಗ್ಗ ಮನಸ್ಸೋ ಇಚ್ಛೆ ಬೈತಾರಂತೆ. ನೀನು ಹುಟ್ಟಿದ್ದೇ ದಂಡ ಅನ್ನುವ ಲೆಕ್ಕದಲ್ಲಿ ಬೈದಾಗ ಕೃಷ್ಣಾಚಾರ್ಯರಿಗೆ ತುಂಬ ನೋವಾಗುತ್ತೆ ಮನಸ್ಸಿಗೆ. ಸಹಜವಾಗಿ ತಂದೆ ತಾಯಿ ಬೈದಾಗ ನೋವು ಹಾಗೆ ಆಗತ್ತೆ. ಹಾಗೆ ಅವರು ಅಲ್ಲಿ ಸ್ವಲ್ಪ ಒಂಚೂರು ಅರಣ್ಯ ಪ್ರದೇಶದಲ್ಲಿ ಮುಂದೆ ಆಗೆಲ್ಲ ಸುತ್ತಮುತ್ತಲು ಅರಣ್ಯದಂತಹ ಪ್ರದೇಶವೇ ಇರ್ತಾ ಇತ್ತು. ಅಲ್ಲಿ ಹೋಗಿ ಒಂದು ಕಟ್ಟೆಯ ಮೇಲೆ ಕುಳಿತು ತುಂಬ ಅಳ್ತಿದ್ರಂತೆ. ಮನಸಾರೆ ದುಃಖ ಉಕ್ಕಿ ಉಕ್ಕಿ ಬರ್ತಾ ಇತ್ತು. ಹೌದಲ್ವಾ, ನಾನಿಷ್ಟು ದೊಡ್ಡವನಾಗಿದ್ದೀನಿ, ಯಾವುದಕ್ಕೂ ಪ್ರಯೋಜನ ಇಲ್ಲದೆ ಇರೋ ಹಾಗಾಗಿದ್ದೀನಿ, ಈ ಅಪ್ಪನ ಕೈಲೇ ನಾನು ಬೈಸ್ಕೊಳ್ಳೋ ಪ್ರಸಂಗ ಬಂತಲ್ಲ, ನನ್ನಿಂದ ನನ್ನ ಅಪ್ಪನಿಗೆ ಇವತ್ತಿಷ್ಟು ನೋವಾಗಿದೆಯಲ್ಲ ಅಂತ ಆ ದುಃಖದಿಂದ ಅವರು ನೋವಲ್ಲಿ ಅಳ್ತಾ ಕೂತಿರ್ಬೇಕಾದ್ರೆ ಒಬ್ಬ ವೃದ್ಧ ಮನುಷ್ಯ ಬರ್ತಾನಂತೆ. ವೃದ್ಧ ಬ್ರಾಹ್ಮಣ ಬಂದುಬಿಟ್ಟು, ಯಾಕೋ ರಾಜ ಅಳ್ತಾ ಇದೀಯಾ ಅಂತ ಕೇಳಿ ಸಮಾಧಾನ ಮಾಡ್ತಾರೆ. ಮಾಡಿದಾಗ ಈ ಕೃಷ್ಣಾಚಾರ್ಯರು ಇರುವ ವಿಷಯ ಎಲ್ಲವನ್ನ ಆ ಅಜ್ಜನ ಮುಂದೆ ಹೇಳ್ತಾರಂತೆ. ಹೀಗೀಗ ಆಗಿದೆ, ನನಗೆ ಏನು ವಿದ್ಯೆ ಓದಬೇಕು ಮಾಡಬೇಕು ಅಂತ ಏನೂ ಅನ್ನಿಸ್ತಾ ಇಲ್ಲ, ಅಪ್ಪನಿಗೆ ತುಂಬ ನೋವಾಗಿದೆ ಅಂತ ಬೆಳಗ್ಗೆ ಏನು ನಡೆದಿದೆಯೋ ಅದನ್ನೆಲ್ಲವೆಲ್ಲ ಅದನ್ನೆಲ್ಲವನ್ನ ಹೇಳಿದಾಗ ಅವರು ತಲೆ ಮೇಲೆ ಕೈ ಇಟ್ಟು ನಾಲಿಗೆ ಮೇಲೆ ಏನನ್ನೋ ಬರೆದು ಒಳ್ಳೆಯ ಅನುಗ್ರಹ ಮಾಡಿ ಇನ್ನು ಮುಂದೆ ನಿನಗೆಲ್ಲವೂ ಒಳ್ಳೆಯದಾಗುತ್ತೆ ಅಂತ ಆಶೀರ್ವಾದ ಮಾಡಿ ಕ್ಷಣಾರ್ಧದಲ್ಲಿ ಮರೆ ಆಗ್ತಾರೆ ಅಂತ ಕೇಳ್ತೀವಿ. ಆಗ ಕೃಷ್ಣಾಚಾರ್ಯರು ಮನೆಗೆ ಬರ್ತಾರೆ. ಕೃಷ್ಣಾಚಾರ್ಯರ ಮುಖದಲ್ಲಿ ಅದೇನೋ ಒಂದು ತೇಜಸ್ಸು, ದಿನಕ್ಕಿಂತ ಹೆಚ್ಚಿನ ತೇಜಸ್ಸು, ಒಂದು ಉತ್ಸಾಹ, ಒಂದು ಚೈತನ್ಯವನ್ನು ಗಮನಿಸಿದಂತಹ ಕೃಷ್ಣ ಕೃಷ್ಣಾಚಾರ್ಯರ ತಂದೆ ಕೇಳ್ತಾರಂತೆ, ಏನಿಷ್ಟು ಉತ್ಸಾಹದಲ್ಲಿದ್ದಿ, ಎಲ್ಲಿಗೆ ಹೋಗಿದ್ದೆ ನೀನು, ಬೆಳಗ್ಗೆ ಬೈದಿದ್ದು ನಿನಗೇನಾದರೂ ಬೇಜಾರಾಯ್ತಾ ಅಂತೆಲ್ಲ ಕೇಳಿದಾಗ ಕೃಷ್ಣಾಚಾರ್ಯರು ಹೇಳ್ತಾರಂತೆ, ಅಪ್ಪ ನಾನು ಹೀಗೆ ಇಂಥ ಜಾಗದಲ್ಲಿ ಕೂತ್ಕೊಂಡಿದ್ದೆ, ದ್ರೋಣಾಚಾರ್ಯರ ಮಗ ಅಂತೆ ನನಗೆ ಬಂದು ಆಶೀರ್ವಾದ ಅನುಗ್ರಹ ಮಾಡಿ ನಿನಗೆಲ್ಲ ಒಳ್ಳೆಯದಾಗುತ್ತೆ ಹೋಗು ಅಂತ ಹೇಳಿ ಕಳಿಸಿ. ಕೃಷ್ಣಾಚಾರ್ಯರ ಮಹಿಮೆಗಳನ್ನು ಹೇಳ್ತಾ ಹೋದರೆ ಇಡೀ ಏಕಾದಶಿ ಇಡೀ ಇಪ್ಪತ್ನಾಲ್ಕು ಗಂಟೆಯೂ ಸಾಲೋದಿಲ್ಲ. ಇದರಲ್ಲಿ ಕೆಲವೊಂದು ಒಂದು ಐದಾರು ಘಟನೆಗಳನ್ನು ಮಾತ್ರ ಇಲ್ಲಿ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ವೆಂಕಟಗಿರಿ ಆಚಾರ್ಯರು ಅಂಥೇಳಿ ಬಹಳ ದೊಡ್ಡ ವಿದ್ವಾಂಸರು. ಅವರ ಅಪ್ಪ ಅವರಿಗೆ ಅತ್ಯಂತ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರಿಗೆ ಹುಟ್ಟಿದ ಮಕ್ಕಳೆಲ್ಲ ಏನೋ ಒಂದು ತೊಂದರೆಗೀಡಾಗಿ ಇಲ್ಲದಂತಾದಾಗ ಎಷ್ಟೋ ಸರ್ತಿ ಹೇಳಬೇಕಂದ್ರೂ ಕೂಡ ಕಾಲ ಕೂಡಿ ಬಂದಿರಲಿಲ್ಲ. ಒಂದು ಸರ್ತಿ ಅಪ್ಪ ಅವ್ರ ಮುಂದೆ ತಮ್ಮ ಅಳಲನ್ನು ತೋಡ್ಕೊಳ್ತಾರೆ, ಒಂದು ಮಗುವನ್ನು ಭಗವಂತ ಕರುಣಿಸಿದ್ರೆ ಒಳ್ಳೆಯದಾಗ್ತಿತ್ತು ಅಂತ ಹೇಳಿದಾಗ, ಸರಿ ನಾಳೆ ಮುಖ್ಯಪ್ರಾಣನ ಪೂಜೆಗೆ ನೀವು ಬನ್ನಿ. ಪೂಜೆಗೆ ಬಂದಾಗ ದೇವರ ಪೆಟ್ಟಿಗೆಯಿಂದ ಒಂದು ಮುತ್ತನ್ನು ತೆಗೆದು ಅವರ ಕೈಗೆ ಕೊಟ್ಟು, ನಿಮಗೆ ಒಳ್ಳೆಯ ಮುತ್ತಿನಂತಹ ಮಗು ನಿಮಗೆ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಿ ಕಳಿಸ್ತಾರೆ.
ಹೀಗೆ ಅಪ್ಪ ಅವರ ಅನುಗ್ರಹದಿಂದ ಅವರಿಗೆ ಒಂದು ಪುತ್ರರತ್ನ ಪ್ರಾಪ್ತಿಯಾಗುತ್ತದೆ. ಆ ಮಗು ಬೆಳೀತಾ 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 ಬಹಳ ಉಡಾಳ ಆಗ್ತಾ ಇತ್ತಂತೆ. ಶುದ್ಧ ಶುಂಠ ಆಗಲಿಕ್ಕೆ ಶುರುವಾದಾಗ ಸಹಜವಾಗಿ ಮತ್ತೆ ಇವರಿಗೂ ಕೂಡ ಚಿಂತೆ ಶುರುವಾಯಿತು. ವಯಸ್ಸು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆದರೂ ಕೂಡ ಅವರ ಬೇಜವಾಬ್ದಾರಿತನ, ಅವರ ಉಡಾಳ ಬುದ್ಧಿ, ಎಲ್ಲದಕ್ಕೂ ನಿರ್ಲಕ್ಷ್ಯ ಮಾಡೋದು, ಈ ಥರದ್ದನ್ನೆಲ್ಲ ನೋಡಿದಾಗ ಅವರ ತಂದೆಗೆ ಮನಸ್ಸಿಗೆ ತುಂಬ ನೋವಾಗ್ತಿತ್ತಂತೆ. ಇದನ್ನು ನೋಡಿದ ಕೆಲವು ಅಕ್ಕಪಕ್ಕದ ಜನಗಳು, ಏನೋ ನೀನು ಈ ಥರ ಬೆಳೀತಿದ್ದೀಯ, ವಯಸ್ಸಾಗ್ತಾ ಇದೆ ಬರ್ತಾ ಬರ್ತಾ ನಿನಗೆ, ನೀನೇನಾದರೂ ನಿಮ್ಮ ತಂದೆ ಆದಲ್ಲಿ ನಿನ್ನನ್ನು ಮನೆಯಲ್ಲಿ ಇಟ್ಕೊಂಡಿದ್ದಾರೆ, ನನ್ನ ಹೊಟ್ಟೆನಲ್ಲಿ ಏನಾದರೂ ಹುಟ್ಟಿ ನೀ ನನ್ನ ಮಗ ಅಂತ ಆಗಿದ್ದರೆ ನಿನ್ನ ಅಡ್ಡಡ್ಡ ಉದ್ದುದ್ದ ಸೀಳಿ ಹಾಕ್ಬಿಡ್ತಿದ್ದೆ ನಾನು, ದೊಡ್ಡವರ ಮಗ ಅನ್ಸ್ಕೊಂಡು ಅಡ್ಡ ಹಾದಿ ಹಿಡ್ದಿದ್ದೀಯಲ್ಲ ಅಂತ ಚೆನ್ನಾಗಿ ಬೈದಾಗ ಅವ್ರಿಗೂ ಕೂಡ ಮನಸ್ಸಿಗೆ ತುಂಬ ನೋವಾಗಿ ಅವ್ರೇನು ಮಾಡ್ತಾರೆ, ತಮ್ಮ ಸ್ವಗ್ರಾಮವಾದ ಕೋಸಗಿಗೆ ಹೋಗಿ ಅಲ್ಲಿ ಬುಡುಮಲದೊಡ್ಡಿ ಪ್ರಾಣದೇವರಲ್ಲಿ ಸೇವೆಯನ್ನು ಮಾಡ್ತಾರೆ. ಹೇಗೆ ಗುರುಗಳು ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ ಹೇಳಿದ್ರೆ, ದೀನಂ ದೂನಂ ಏನಂ ಉದ್ಧಾರ ಎಂದು ಪ್ರಾರ್ಥಿಸಿ ಆ ಸ್ವಾಮಿರಾಯನಿಗೆ ಅನುಗ್ರಹ ಮಾಡುವಂತೆ ಅಲ್ಲಿ ಕೇಳ್ಕೊಳ್ತಾರಂತೆ. ಸ್ವಪ್ನದಲ್ಲೂ ಅಷ್ಟೂ ವೃತ್ತಾಂತ ನಡೆಯುತ್ತೆ. ಸ್ವಾಮಿರಾಯನ ಜನ್ಮಾಂತರದ ಸಂಸ್ಕಾರ ಏನಿದೆ ಅದೆಲ್ಲ ಉದ್ಬೋಧನೆಗೊಂಡು ಈ ವೆಂಕಟೇಶ ಸ್ತವರಾಜ ಕೊಟ್ಟಂತಹ ಗುರು ಜಗನ್ನಾಥದಾಸರೇ ಈ ಅಪ್ಪ ಅವರಿಂದ ಅನುಗ್ರಹಿತರಾದವರು ಅಂತ ಇಲ್ಲಿ ನಾವು ಅದನ್ನು ವಿಶೇಷವಾಗಿ ಸ್ಮರಣೆ ಮಾಡಬಹುದು. ದೇಸಾಯಿ ದಂಪತಿಗಳಿರ್ತಾರೆ, ಅವರಿಗೆ ಮಕ್ಕಳಾಗಿರೋದಿಲ್ಲ. ಅವರು ಸಹ ಏನು ಮಾಡ್ತಾರೆ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಹೋಗಿ ರಾಯರ ಸೇವೆಯನ್ನು ಮಾಡ್ತಾರೆ. ಇನ್ನೇನು ಸೇವೆ ಮುಗಿತಾ ಬಂತು, ರಾಯರು ಸ್ವಪ್ನದಲ್ಲಿ ಬಂದು ಹೇಳ್ತಾರೆ,
ಸಾಧನ ದ್ವಾದಶಿ ಬರುತ್ತೆ. ಆ ದ್ವಾದಶಿಯ ದಿನ ಸಾವಿರ ಜನ ಬ್ರಾಹ್ಮಣರಿಗೆ, ಸಾವಿರ ಜನ ವಿಪ್ರರಿಗೆ ನೀವು ಭೋಜನ ಮಾಡಿಸಿತು ಅಂತ ಆದರೆ ನಿಮಗೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ ಹೇಳ್ತಾರೆ. ಅದೇ ತ ಪ್ರಕಾರ ಬೆಳಿಗ್ಗೆ ಎದ್ದು ಕೇಳಿದಾಗ, ಇವತ್ತು ನವಮಿ, ಇನ್ನು ಎರಡು ದಿನಕ್ಕೆ ದ್ವಾದಶಿ ಬರುತ್ತೆ, ಸೊ ಒಬ್ಬರಲ್ಲ ಇಬ್ಬರಲ್ಲ ನಾಲ್ಕು ಜನ ಅಲ್ಲ, ಏನು ಕೊಟ್ಟು ಕರ್ಸೋಣ ಅವ್ರನ್ನ, ಇವಾಗಿನ ಕಾಲದ ಹಾಗೆ ಏನು ಟ್ಯಾಕ್ಸಿ ಬುಕ್ ಮಾಡಿ ಕರೆಸ್ಲಿಕ್ಕಾಗ್ತದ, ಅಷ್ಟು ಜನರನ್ನ ನಾನು ಎಲ್ಲಿಂದ ಹುಡುಕ್ಲಿ ಅನ್ನೋ ಒಂದು ಚಿಂತೆ ಅವರಿಗೆ ಆದಾಗ ಅರ್ಚಕರಲ್ಲಿ ಇದನ್ನ ಹೇಳ್ತಾರೆ, ಹೀಗೆ ಸ್ವಪ್ನ ಆಗಿದೆ ನಮಗೆ, ನಾವು ಎಲ್ಲಿಂದ ಕರ್ಕೊಂಡು ಬರಬೇಕು ಸಾವಿರಾರು ಜನಗಳನ್ನ, ಸಹಸ್ರ ಜನರನ್ನ ಅನ್ನೋ ಒಂದು ಚಿಂತೆಯನ್ನ ಅವ್ರ ಹತ್ರ ವ್ಯಕ್ತಪಡಿಸಿದಾಗ ಆಚಾರ್ಯರು ಹೇಳ್ತಾರಂತೆ, ಇಲ್ಲ, ರಾಯರು ಹೇಳಿರೋ ವಿಷಯ ಇದು, ಇನ್ಯಾರೋ ಒಬ್ರು ಮಾತು ಕೊಟ್ಟಿರೋದಲ್ಲ, ರಾಯರು ಹೇಳಿದ್ದಾರೆ ಅಂತಂದ್ರೆ ಅದಕ್ಕೊಂದು ದಾರಿ ಅವರು ತೋರಿಸೇ ತೋರಿಸ್ತಾರೆ, ನೀವು ಅವರ ಸೇವೆಯನ್ನ ಮಾಡ್ಕೊಂಡು ಹೋಗಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಆಚಾರ್ಯರು ಹೇಳ್ತಾರೆ. ಹಾಗೆಯೇ ಏಕಾದ ಏಕಾದಶಿಯ ಹಿಂದಿನ ದಿನ ಮತ್ತೆ ಸ್ವಪ್ನ ಆಗತ್ತೆ ಅವ್ರಿಗೆ. ರಾಯರು ಸ್ವಪ್ನದಲ್ಲಿ ಹೇಳ್ತಾರಂತೆ, ನಾಳೆ ಏಕಾದಶಿಯ ಪರ್ವಕಾಲ ಮಂತ್ರಾಲಯದ ರಾಯರ ಮಠಕ್ಕೆ ಅಪ್ಪ ಅವರು ಅಂದ್ರೆ ಶ್ರೀ ಕೃಷ್ಣಾಚಾರ್ಯರು ಬರ್ತಾರೆ, ತಪ್ಪದೇ ಬರ್ತಾರೆ ದರ್ಶನಕ್ಕೆ. ನೀವು ಊರ ಹೊರಗಿನ ಬನ್ನಿ ಗಿಡದಲ್ಲಿ ಬನ್ನಿ ಗಿಡದ ಹತ್ರ ನಿಂತ್ಕೊಂಡು ನಾಳೆ ಊಟಕ್ಕೆ ಬರಬೇಕು ಅಂತ ನೀವು ಅಲ್ಲಿಯೇ ಆಮಂತ್ರಣ ಕೊಟ್ಟು ಬನ್ನಿ ಅಂತ ಹೇಳ್ತಾರೆ. ಆ ವಿಷಯವನ್ನ ಹೇಳಿದಾಗ ಇವರು ಹಾಗೆಯೇ ಮಾಡ್ತಾರೆ. ಅಪ್ಪ ಅವರನ್ನ ಭೇಟಿ ಆಗ್ತಾರೆ, ಹೇಳಿ ಬರ್ತಾರೆ ಬೆಳಿಗ್ಗೆ. ಸರಿ, ಸಹಸ್ರ ಜನರ ಭೋಜನ ಆಗುತ್ತೆ, ರಾಯರು ಹೇಳಿದಾರೆ ಅಂದಮೇಲೆ ಮುಗೀತು. ಒಂದು ಲೆಕ್ಕದ ಪ್ರಕಾರ ಹರಿಕಥಾಮೃತಸಾರದಲ್ಲಿ ನಾವು ನಾಡಿ ಪ್ರಕರಣದಲ್ಲಿ ನೋಡ್ತೀವಿ, ದೇಹದ ಬಲಭಾಗದಲ್ಲಿ ಮೂವತ್ತಾರು ಸಾವಿರ, ಎಡಭಾಗದಲ್ಲಿ ಮೂವತ್ತಾರು ಸಾವಿರ, ಎಲ್ಲಾ ನಾಡಿಗಳು ಸೇರಿ ಒಂದಷ್ಟು ಭಗವದ್ ರೂಪಗಳನ್ನು ನಾವು ಲೆಕ್ಕ ಹಾಕೋದಾದ್ರೆ ಒಬ್ಬ ವಿಪ್ರೋತ್ತಮನಲ್ಲಿ, ಒಬ್ಬ ವೈಷ್ಣವೋತ್ತಮನಲ್ಲಿ, ಒಬ್ಬ ಸಜ್ಜನರಲ್ಲಿ, ಒಬ್ಬ ಸೂರಿಗಳಲ್ಲಿ ಇಷ್ಟು ಭಗವದ್ ರೂಪಗಳಿರ್ತಾರೆ. ಒಬ್ಬ ವ್ಯಕ್ತಿಗೆ, ಒಬ್ಬ ಬ್ರಾಹ್ಮಣನಿಗೆ ನಾವು ಊಟಕ್ಕೆ ಹಾಕಿದ್ರೆ ಸಾವಿರ ಜನಕ್ಕೆ ಹಾಕಿದಷ್ಟು ಪುಣ್ಯದ ಫಲ ಬರ್ತದೆ ಅನ್ನೋದು ಇಲ್ಲಿ ಕೂಡ ನಮಗೆ ಸಾಕ್ಷಿಯಾಗಿ ತೋರುತ್ತೆ. ಆಮೇಲೆ ಆ ಕೃಷ್ಣಾಚಾರ್ಯರಿಗೆ ಬಡಿಸ್ತಿರ್ಬೇಕಾದ್ರೆ ಆ ಸಾವಿರ ಜನ ಗೋವಿಂದ ವೆಂಕಟರಮಣ, ಇದು ಊಟ ಮಾಡ್ಬೇಕಾದ್ರೆ ನಾವು ಗೋವಿಂದ ಅಂತ ಹೇಳ್ತೀವಲ್ಲ, ಆ ಗೋವಿಂದ ಅನ್ನೋ ಶಬ್ದ, ಸಾವಿರ ಜನರ ಶಬ್ದ ಆ ಹೆಣ್ಮಗಳಿಗೆ ಕೇಳಿಸತ್ತಂತೆ. ಬಡಿಸ್ಬೇಕಾದ್ರೆ ಎಲೆಗಳನ್ನು ತೆಗಿಬೇಕಾದ್ರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಎಲೆಗಳನ್ನು ತೆಗೆದಂತೆ ಭಾಸ ಆಗುತ್ತಂತೆ. ಹಾಗೆ ಆ ಕೃಷ್ಣಾಚಾರ್ಯರ ಮಹಿಮೆ ಸಾಮಾನ್ಯವಲ್ಲ. ಆಮೇಲೆ ಮುಂದೆ ಅವರಿಗೆ ಮಗು ಹುಟ್ಟತ್ತೆ. ಮಗು ಹುಟ್ಟಿ ಆದ್ಮೇಲೆ ಅದು ಏನು ಪ್ರಾರಬ್ಧದ ಫಲವೋ ಏನೋ, ಆ ಅಲ್ಲಿ ಕೂಡ ಮಗು ಹುಟ್ಟಿ ಏಳು ತಿಂಗಳಿಗೆ ಮಗು ಹುಟ್ಟಿ ಅದೊಂಚೂರು ನಿಶ್ಚೇತನವಾಗಿ ಬಿಟ್ಟಿರುತ್ತೆ. ಆ ಸಮಯದಲ್ಲಿ ಮತ್ತೆ ಕಂಗಾಲಾಗ್ತಾರೆ. ಇಷ್ಟೆಲ್ಲ ರಾಯರ ಸೇವೆಯನ್ನ ಮಾಡಿದೀವಿ, ರಾಯರನ್ನ ನಂಬಿದೀವಿ, ಅವ್ರು ಹೇಳಿದಾಗೆ ನಾವೆಲ್ಲ ಮಾಡಿದ್ರು ಕೂಡ ನಮಗೆ ಯಾಕೆ ಭಗವಂತ ಇಷ್ಟು ಪರೀಕ್ಷೆ ಮಾಡ್ತಾ ಇದ್ದಾನೆ ಅನ್ನೋ ಸಂಶಯ, ದುಃಖ, ನೋವು ಎಲ್ಲ ಆದಾಗ ಆ ವಿಷಯ ಕೃಷ್ಣಾಚಾರ್ಯರ ಕಿವಿಗೆ ಹಾಕ್ತಾರೆ. ಹಾಕಿದಾಗ ಆ ಮಗುವನ್ನ ನನಗೆ ಕೊಡಿ, ನನಗೆ ದಾನವಾಗಿ ಕೊಡಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಕೃಷ್ಣಾಚಾರ್ಯರು ತಮ್ಮ ಮಡಿಲ ಮೇಲೆ ಆ ಪುಟ್ಟ ಹಸುಳೆಯನ್ನ ಹಾಕಿಕೊಂಡು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ, ರಾಘವೇಂದ್ರ ಸ್ವಾಮಿಗಳ ಗಂಧೋದಕ ತೀರ್ಥವನ್ನ ಮೈಯೆಲ್ಲ ಸವರಿ, ನಮಗೆ ಈ ವಿಷಯ ಈ ವಿಷಯನ್ನ ಹೇಳ್ಬೇಕಾದ್ರೆ ನಮಗ್ ನೆನಪಾಗೋದು ವಿಜಯದಾಸರ ಮೋಹನದಾಸರನ್ನ ಹೀಗೆ ಉದ್ಧಾರ ಮಾಡಿರ್ತಾರೆ. ಕಜ್ಜಿಯಾಗಿರೋ ಮಗುವಿಗೆ ಮೋಹ ಗಂಧವನ್ನೆಲ್ಲ ಲೇಪಿಸಿ, ಪೂಜೆಯನ್ನೆಲ್ಲ ಮಾಡಿದ ಗಂಧವನ್ನ ಲೇಪಿಸಿ ಅದಕ್ಕೆ ಅದು ಒಳ್ಳೆ ಮೋಹನ ಅಂದ್ರೆ ನೋಡ್ತಾ ಇರ್ಬೇಕಾದ್ರೆ ಮಗು ಅಷ್ಟು ಮುದ್ದಾಗಿರುತ್ತಂತೆ, ಅದಕ್ಕೆ ಮೋಹನದಾಸರು ಅಂತ ನಾಮಕರಣ ಮಾಡ್ತಾರೆ ಅವಾಗ. ಹಾಗೆ ಈ ಸಂದರ್ಭದಲ್ಲಿ ಅಪ್ಪ ಅವರು ಈ ಮಗುವನ್ನು ಸಂರಕ್ಷಣೆ ಮಾಡಿ ಅದಕ್ಕೆ ಮತ್ತೆ ಚೇತನ ಬರುತ್ತಂತೆ. ಆ ಸಮಯದಲ್ಲಿ ಅಲ್ಲಿ ನೆರೆದಿದ್ದ ಜನರಿಗೆಲ್ಲ ಅದೊಂದು ಗಾಬರಿ ಅಸಹಜವಾಗಿ ಆಗುತ್ತಲ್ಲ, ಏನೂ ಚಲನೆಯೇ ಇಲ್ಲದ ಮಗುವಿನಲ್ಲಿ ಇಷ್ಟೊಂದು ಚೈತನ್ಯ ಬಂದಿದ್ದು ಇದು ಸಾಮಾನ್ಯವಾದ ಮಾತಲ್ಲ, ಅವತ್ತಿಗೂ ಅಲ್ಲ ಇವತ್ತಿಗೂ ಅಲ್ಲ. ಈ ವಿಷಯ ಇದೆಲ್ಲ ಆದ್ಮೇಲೆ ದೇಸಾಯಿ ಅವ್ರಿಗೆ ಏನಾಗತ್ತೆ, ಅಪ್ಪ ಅವರ ಕರುಣೆ, ಅಪ್ಪ ಅವರ ಅನುಗ್ರಹ ನಮ್ಮ ಮನೆತನಕ್ಕೆ ಸಾಧ್ಯವೇ ಇಲ್ಲದಂಥದ್ದು ಮಾಡಿಬಿಟ್ಟಿದ್ದಾರೆ ಅವರು. ನಾನು ಏನ್ ಸೇವೆ ಮಾಡಬೇಕು ಅಂದಾಗ ನನಗೆ ಯಾವ ಸೇವೆಗಳ ಅಪೇಕ್ಷೆ ಇಲ್ಲ, ಖಂಡಿತ ಬೇಡ ಅಂತ ಅವ್ರು ಹೇಳ್ತಾರೆ. ಆದ್ರೆ ಇಲ್ಲ, ನನ್ನ ನಮಗೋಸ್ಕರ ಆದ್ರೂ ಕೇಳಿ, ನೀವು ಇಬರಾಮಪುರದಲ್ಲಿ ನಿತ್ಯ ಅನುಷ್ಠಾನ ವ್ರತ ನೇಮಗಳಿಗೆ ಅನುಕೂಲವಾಗುವಂತಹ ಒಂದು ಕಲ್ಲಿನ ಮಂಟಪವನ್ನು ಕಟ್ಟಿಸಬೇಕು ಅನ್ನೋ ಮಹದಾಶೆ ನನಗಿದೆ, ಹಾಗಾಗಿ ಅದಕ್ಕೆ ನೀವು ನನಗೆ ಒಪ್ಪಿಗೆ ಕೊಡಿ ಅಂತ ಹೇಳ್ತಾರೆ. ಹೌದು, ನೀನು ಕಲ್ಲಿನ ಮಂಟಪ ಕಟ್ಟಿಸ್ಬೇಕು ಅಂತಂದ್ರೆ ಕಲ್ಲಿನ ದೊಡ್ಡ ದೊಡ್ಡ ಕಂಬಗಳು ಬೇಕಾಗ್ತಾವಲ್ಲ, ಅದನ್ನ ಈ ರಾಂಪುರದಿಂದ, ರಾಂಪುರ ಅನ್ನೋ ಊರು ತುಂಬಾ ದೂರ ಇತ್ತಂತೆ, ಅಲ್ಲಿಂದ ಹೇಗೆ ಸಾಗಿಸೋದು ಅನ್ನೋ ಚಿಂತೆ ಆ ದೇಸಾಯಿ ಅವರಿಗೆ. ಆ ಒಂದು ವಿಷಯವನ್ನ ಮತ್ತೆ ಅಪ್ಪ ಅವ್ರ ಹತ್ರ ಅವರು ಕೇಳ್ಕೊಳ್ತಾರೆ, ಹೀಗಿನ ಕಲ್ಲಿನ ಕಂಬಗಳನ್ನ ಹೇಗೆ ಸಾಗಿಸಬೇಕು, ಮಾಮೂಲಿಯಾಗಿ ಸಾಗಿಸ್ಬೇಕಾದ್ರೆ ಕಷ್ಟ ಸಾಧ್ಯವಾದಂತಹ ಸಂದರ್ಭ ಅಂತೆ ಅದು. ಅದು ಒಂದು ಚಿಂತೆ ಅವರಿಗೆ ಆದಾಗ ಇವರು ಹೇಳ್ತಾರೆ, ಒಂದೊಂದು ಕಲ್ಲಿನ ಕಂಬಗಳ ಮೇಲೂ ಇಬರಾಮಪುರದ ಅಪ್ಪ ಅವರು ಅಂತ ಹೆಸರನ್ನ ಬರೆದು ಬಿಟ್ಟು ನದಿಗೆ ನೀವು ಹಾಕಿ, ಆ ನದಿಗೆ ಹಾಕಿ ಅದು ಬಂದು ನಮ್ಮನ್ನ ತಲುಪುತ್ತೆ ಅಂತ ಹೇಳಿದಾಗ, ಇದು ಸತ್ಯವಾಗಿರೋದು, ಇದು ಯಾವುದೋ ಕಟ್ಟುಕತೆಯೂ ಅಲ್ಲ ಅಥವಾ ಏನೋ ಕೇಳಿದ್ದೂ ಅಲ್ಲ. ಈಗಲೂ ಕೂಡ ನಮಗೆ ಅಲ್ಲಿ ಆ ಶಿಲಾ ಮಂಟಪ ಇದೆ, ಆ ಕಲ್ಲಿನ ಕಂಬಗಳಿದೆ, ಅದರ ಮೇಲೆ ಯೋಗಿನಾರಾಯಣಾಚಾರ್ಯರು ಹನುಮಂತ ದೇವರನ್ನ ಗಣೇಶನನ್ನ ಅಲ್ಲಿ ಕೆತ್ತಿರುವುದನ್ನ ನಾವು ಈ ಕ್ಷಣನೂ ಅಲ್ಲಿ ಹೋಗಿ ನೋಡಬಹುದು. ಹಾಗೆ ಹೇಳಿದಾಗ ಆ ಕಲ್ಲಿನ ಕಂಬಗಳೆಲ್ಲ ನದಿಯಲ್ಲಿ ತೇಲಿ ಆ ನದಿ ಖೈರವಾಡಿ ಅನ್ನೋ ಸ್ಥಳದಲ್ಲಿ ಅದು ಬರುತ್ತಂತೆ. ಅಲ್ಲಿಂದ ಅವರು ಕಂಬಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಮಂಟಪವನ್ನ ಆ ತಯಾರು ಮಾಡ್ತಾ ರೆಡಿ ಮಾಡ್ತಾರೆ, ಸಿದ್ಧ ಮಾಡ್ತಾರೆ, ನಿರ್ಮಾಣ ಮಾಡ್ತಾರೆ. ಅಲ್ಲಿಯೇ ಅಪ್ಪ ಅವರದೆಲ್ಲ ಕೆಲಸಗಳು, ನಿತ್ಯದ ಪೂಜೆ ಕರ್ಮಗಳೆಲ್ಲ ನಡೀತಾ ಇರತ್ತಂತೆ. ಹಾಗೆ ಅಪ್ಪ ಅವರ ಅಲ್ರಿ ಮಲ ಮರದ ದಿಮ್ಮಿಗಳು ಕ ಕಟ್ಟಿಗೆ ತೇಲೋದನ್ನ ನಾವು ನೋಡಿದೀವಿ, ಕಲ್ಲು ತೇಲಬೇಕು ಅಂತಂದ್ರೆ ಅವರೆಲ್ಲ ಸಾಮಾನ್ಯರಲ್ಲ, ಏನೋ ನಮ್ಮಂಥ ಪಾಮರರನ್ನ ಮನುಕುಲವನ್ನ ಉದ್ಧರಿಸ್ಲಿಕ್ಕಂತಾನೆ ಇಂಥ ಅಪರೋಕ್ಷ ಜ್ಞಾನಿಗಳ ಭೂಮಿ ಮೇಲೆ ಅವತರಿಸೋದು ಅಂತ ಇಲ್ಲಿ ಒಂದು ಹೇಳಬಹುದು. ಅಲ್ಲಿಂದ ಇನ್ನು ಒಂದು ಪ್ರಸಂಗ ಹೇಳ್ತೇನೆ. ಕೊಪ್ಪರದಲ್ಲಿ, ಕೊಪ್ಪರ ನಮ್ಗೆಲ್ಲರಿಗೂ ಗೊತ್ತಿರೋಂಥ ಜಾಗ. ಕೊಪ್ಪರದ ಅಶ್ವತ್ಥ ಮರದಿಂದ ಎಲೆಗಳಿಂದ ಸಾಲಿಗ್ರಾಮಗಳು ಉದುರ್ತಾ ಇದ್ವಂತೆ, ಅಂತ ಶಕ್ತಿ ಇದೆ ಆ ಆ ಕ್ಷೇತ್ರಕ್ಕೆ ಅಂತ. ಅಲ್ಲಿನ ಅರ್ಚಕರ ಮಗಳಾದ ನರಸಮ್ಮ ಅನ್ನೋ ಹೆಣ್ಣು ಮಗಳಿಗೆ ಮಕ್ಕಳಾಗಿರೋದಿಲ್ಲ. ಆಕೆ ತಂದೆ ಹೇಳ್ತಾರಂತೆ, ನೀನು ಅಶ್ವತ್ಥ ಮರವನ್ನ ಸೇವೆ ಸೇವೆ ಮಾಡು, ಅಲ್ಲಿ ಅಂತರ್ಗತನಾಗಿರುವ ನಾರಾಯಣ ನಿನಗೆ ಸಂತಾನ ಖಂಡಿತ ಪ್ರಾಪ್ತಿ ಮಾಡ್ತಾನೆ, ನೀನು ಸೇವೆ ಮಾಡು ಅಂತ. ಸರಿ, ಆ ಹೆಣ್ಮಗಳು ದಿನನಿತ್ಯ ಅರಳಿಕಟ್ಟೆ ಸುತ್ತೋದು, ಅಶ್ವತ್ಥ ಮರಕ್ಕೆ ಪೂಜೆ ಮಾಡೋದು ಎಲ್ಲವನ್ನ ಮಾಡ್ತಾ ಇರ್ತಾಳೆ. ಆದರೂ ಇನ್ನು ಯಾವುದು ಬಗೆಹರಿದಿರೋದಿಲ್ಲ, ಯಾವ ಶುಭ ಸೂಚನೆಗಳು ಕಂಡಿರೋದಿಲ್ಲ. ಹಾಗೆ ಒಂದಿನ ಬೇಜಾರು ಮಾಡಿಕೊಂಡು ಕೂತಿರ್ಬೇಕಾದಂಥ ಸಂದರ್ಭದಲ್ಲಿ ಕೊಪ್ಪರದಲ್ಲಿ ಒಂದು ಬಸವಣ್ಣನ ದೇವಸ್ಥಾನ ಇದೆಯಂತೆ, ಒಂದು ನಂದಿ ಇದೆಯಂತೆ. ಆ ಜಾಗದಲ್ಲಿ ಅಪ್ಪ ಅವರು ಕೂತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾರೆ. ಅಂದ್ರೆ ಒಂದೇನೋ ಜಪ ಪಾರಾಯಣ ಮಾಡಿಕೊಂಡು ಕೂಳ್ತಿರ್ತಾರಂತೆ. ಈಕೆ ಬಂದು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಅವರ ಮುಖದಲ್ಲಿನ ತೇಜಸ್ಸು ಅದೆಲ್ಲ ನೋಡ್ಬಿಟ್ಟು, ಏನೋ ಮಹಾಮಹಿಮರು ಇದ್ದ ಹಾಗೆ ಇದ್ದಾರೆ ಇವರು, ನಾನು ಏನಾದರೂ ಇವರ ಹತ್ರ ಸೇವೆ ಮಾಡಿದ್ರೆ ನನಗೆ ಒಳ್ಳೇದಾಗಬಹುದು, ಭಗವಂತ ಏನಾದರೂ ಕರುಣಿಸಿರಬಹುದಾ, ಇದನ್ನು ಕಳಿಸಿರ್ಬೋದಾ ಇವರನ್ನ ಅನ್ನೋ ವಿಚಾರ ಮಾಡಿ ಆಕೆ ಅಶ್ವತ್ಥ ಮರಕ್ಕೆ ಸುತ್ತೋದ್ರ ಜೊತೆಗೆ ಅಪ್ಪ ಅವರು ಕೂತಿರೋ ಜಾಗವನ್ನು ಸಹ ಸುತ್ತಲಿಕ್ಕೆ ಪ್ರ ಇದು ಮಾಡ್ತಾಳ, ಶುರು ಮಾಡ್ತಾಳಂತೆ. ಇದನ್ನ ನೋಡಿದ ಅವರ ತಂದೆ ಹೇಗೆ ಬೈತಾರೆ ಅಂತ ಹೇಳಿದ್ರೆ, ಅವ ಒಬ್ಬ ಗ್ರಾಮದ ಯಾವ್ದೋ ಜೋಯಿಸರ ಥರ ಕಾಣಿಸ್ತಿದ್ದಾನೆ, ಏನೋ ಒಂದು ಹೇಳಲಿಕ್ಕೆ ಮಾಡ್ಲಿಕ್ಕೆ ಕೇಳಲಿಕ್ಕೆ ನಾಲ್ಕು ದುಡ್ಡು ಗಳಿಸ್ಲಿಕ್ಕೆ ಅವ್ರು ಬಂದಿರ್ಬೋದು, ನೀನು ಹೋಗಿ ಹೋಗಿ ಒಬ್ಬ ಮನುಷ್ಯನನ್ನ ಒಬ್ಬ ಮನುಷ್ಯನನ್ನ ಸುತ್ತುವರಿತಿದೆಯಲ್ಲ, ಇದು ಖಂಡಿತ ಒಳ್ಳೇದಲ್ಲ, ಖಂಡಿತವಾಗಿ ನೀನು ಇದನ್ನ ಮಾಡ್ಲಿಕ್ಕೆ ಹೋಗಬೇಡ, ನೀನು ಸುತ್ತೋದಾದ್ರೆ ಅಶ್ವತ್ಥ ಮರವನ್ನ ಮಾತ್ರ ಸುತ್ತು ಅಂತ ಹೇಳ್ತಾರೆ. ಆದ್ರೆ ಅದೇ ದಿನ ರಾತ್ರಿ ಅವರಿಗೆ ಕನಸಲ್ಲಿ ಬರುತ್ತೆ. ಕನಸಲ್ಲಿ ಬಂದಾದ್ಮೇಲೆ ನರಸಮ್ಮನನ್ನ ಕರ್ಕೊಂಡು ಮಗಳನ್ನ ಕರ್ಕೊಂಡು ಅಪ್ಪ ಅವ್ರ ಹತ್ರ ಬರ್ತಾರೆ.
ಅದು ಹೇಳ್ತಾರಂತೆ ಅದೊಂದು ವಿಷಯದಲ್ಲಿ ಅಲ್ಲಿ ಅವರಿಗೊಂದು ಕೀಳರಿಮೆ ಇರುತ್ತೆ, ನಾನು ಹೀಗೆ ಅಂದ್ಕೊಂಡ್ಬಿಟ್ಟಿದ್ದೀನಲ್ಲ ಅನ್ನೋ ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ ಅವರಿಗೆ. ಹೇಳ್ತಾರೆ, ಗುರುಗಳೇ ಹೀಗೆ ನನ್ನ ಮಗಳಿಗೆ ಒಂದೇನಾದರೂ ಒಳ್ಳೇದು ಮಾಡಿ ಅಂತ ಅನುಗ್ರಹ ಮಾಡಿ. ಆಗ ಅಪ್ಪ ಅವ್ರು ಹೇಳ್ತಾರಂತೆ, ನಾನೊಬ್ಬ ಮಾಮೂಲಿ ಜೋಯಿಸ, ನಾನೊಬ್ಬ ಹಳ್ಳಿಗ, ನಾನು ಹಾಗಿದ್ದೇನಲ್ವಾ, ನನ್ನಿಂದ ಏನಾಗುತ್ತೆ ಅಂತಾರಂತೆ. ಆವಾಗ ಅವರಿಗೆ ತುಂಬ ನೋವಾಗುತ್ತಂತೆ ಅರ್ಚಕರಿಗೆ. ತಪ್ಪಾಯ್ತು ಸ್ವಾಮಿ, ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ, ನನ್ನ ಪ್ರಾರಬ್ಧ ನನ್ನ ಪ್ರಾರಬ್ಧ ಫಲದಿಂದನೇ ನನ್ನ ಮಗಳೇನಾದರೂ ಅನುಭವಿಸ್ತಿರಬಹುದು, ಆಕೆಗೆ ಒಳ್ಳೆಯ ಅನುಗ್ರಹವನ್ನು ಮಾಡಿ ಅಂತ ಹೇಳಿದಾಗ ಅಪ್ಪ ಅವರ ಅನುಗ್ರಹದಿಂದಲೇ ಆ ಹೆಣ್ಮಗಳಿಗೆ ಉಡಿಯಲ್ಲಿ ತೆಂಗಿನಕಾಯಿಯನ್ನು ಹಾಕ್ತಾರಂತೆ. ಎರಡು ತೆಂಗಿನಕಾಯಿಯನ್ನು ಹಾಕಿದ್ರೆ ಮೊದಲನೇ ತೆಂಗಿನಕಾಯಿ ಉಡಿ ಜಾರಿ ಬೀಳತ್ತೆ. ಅವರಿಗೆ ಅಲ್ಲಿ ಒಂದು ಸರ್ಪದ ರೂಪ ಕಂಡಂಗ ಆಗತ್ತೆ ಅವ್ರಿಗೆ ಅಪ್ಪ ಅವ್ರದ್ದು. ಅದು ಅವಳ ತಲೆಯಲ್ಲಿರೋದ್ರಿಂದ ಉಡಿಯಲ್ಲಿ ಹಿಡಿಬೇಕಾದ್ರೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ಮೊದಲನೇ ಕಾಯಿ ಕೆಳಗಡೆ ಉರುಳಿ ಬೀಳುತ್ತೆ, ಮ ಎರಡನೇ ಕಾಯಿ ಭದ್ರವಾಗಿ ನಿಂತ್ಕೊಳ್ಳುತ್ತಂತೆ ಉಡಿಯಲ್ಲಿ. ಅದರ ಸಂದೇಶವನ್ನು ಅಪ್ಪ ಅವರು ಸ್ಪಷ್ಟಪಡಿಸ್ತಾರೆ. ಮೊದಲನೇ ಹುಟ್ ಮೊದಲನೇ ಹುಟ್ಟೋ ಮಗು ಪ್ರಯೋಜನಕ್ಕೆ ಬರೋದಿಲ್ಲ, ಎರಡನೇದೇನು ಹುಟ್ಟುತ್ತಲ್ಲ ಅದರಿಂದ ನಿಮಗೆ ವಂಶಾಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಆ ಮಾತು ಆ ಅರ್ಚಕರಿಗೆ ಅಲ್ಲಿಂದ ಶುರುವಾದ ಸಂತತಿ ಈ ಇಂದು ಕೂಡ ಅದೇ ಅರ್ಚಕರ ಸಂತತಿ ಮುಂದುವರೆದಿದೆ. ಅಲ್ಲಿ ಅದೇ ಅರ್ಚಕರು ನರಸಿಂಹದೇವರನ್ನ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ಇನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲಕ್ಕೆ ಬಂತು ಅಂತ ಹೇಳಿದ್ರೆ, ಆ ಅವರು ಒಂದು ಸರ್ತಿ ಇದೇ ಅಪ್ಪ ಅವರ ವಿಷಯವನ್ನ ಇವರು ಮಹಿಮೆಯನ್ನ ಕೇಳಿರ್ತಾರೆ. ಆದ್ರೂ ಕೂಡ ಸಹಜವಾಗಿ ಹೌದಾ ಅನ್ನೋದು ಒಂದು ಅನುಮಾನ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಅವರಿಗೆ ಪೂರ್ವ ಜನ್ಮದ ಗೋಪಾಲದಾಸರು ಹೇಗೆ ತ್ರಿಕಾಲ ಜ್ಞಾನಿಗಳಾಗಿದ್ರು, ಇವರಿಗೂ ಕೂಡ ಹಿಂದಿನ ಜನ್ಮದ್ದು ಮುಂದಿನ ಜನ್ಮದ್ದು ತಿಳಿತಾ ಇತ್ತಂತೆ ಅಪ್ಪ ಅವರಿಗೆ. ಅವರೇನು ಕೈ ನೋಡಿ ಹೇಳೋದು ಬೇಕಾಗಿರ್ಲಿಲ್ಲ, ಸಹಜವಾಗಿ ಅವ್ರ ಮುಖ ನೋಡಿ ಹೇಳ್ತಾ ಇದ್ರಂತೆ. ಆ ನಾನು ಹಾಗಿದ್ರೆ ಹಿಂದಿನ ಜನ್ಮದಲ್ಲಿ ನಾನು ಏನಾಗಿದ್ದೆ ಅಂತ ರಾಜ ಕೇಳಿದಾಗ ಹೇಳ್ತಾರಂತೆ, ಹಿಂದಿನ ಜನ್ಮದಲ್ಲಿ ತಿರುಪತಿಯ ತಿಮ್ಮಪ್ಪನ ಸೇವೆಯನ್ನ ಮಾಡ್ತಕ್ಕಂತಹ ತುಳಸಿಯನ್ನ ತೆಗೆದುಕೊಂಡು ಹೋಗಿ ಭಗವಂತನಿಗೆ ಸ್ವಾಮಿಗೆ ಅರ್ಪಿಸುವಂತ ಕೆಲಸವನ್ನ ನೀನ್ ಮಾಡ್ತಾ ಇದ್ದಿ. ಹಾಗೆ ಒಮ್ಮೆ ತುಳಸಿಯನ್ನ ಒಯ್ದು ಕೊಡ್ಬೇಕಾದ್ರೆ ಆ ನಿರ್ಮಾಲ್ಯವನ್ನ ಅರ್ಚಕರು ನಿನಗೆ ಮರಳಿ ಕೊಟ್ಟಾಗ ಅದರಲ್ಲಿ ಶ್ರೀನಿವಾಸ ದೇವರ ಒಂದು ಮುದ್ರೆ ಉಂಗುರ ಬಂದಿತ್ತಂತೆ. ರಾತ್ರಿ ಇವನು ಮನೆಯಲ್ಲಿ ನೋಡಿದಾಗ ಮುದ್ರೆ ಉಂಗುರ ನೋಡಿ ಒಂದು ಕ್ಷಣ ಆ ಉಂಗುರವನ್ನು ಹಾಕಿ ನೋಡಿ ಆಮೇಲೆ ಗಾಬರಿ ಆಗ್ತಾನಂತೆ. ಬೇಡ ಬೇಡ, ಇದು ಸ್ವಾಮಿದು, ನಾನು ಬೆಳಗಾದ್ರೆ ಒಯ್ದು ಕೊಡಬೇಕು ಅಂತ ಹೇಳಿ ಅದು ಅರ್ಚಕರಿಗೆ ಹೇಳಿ ಹೀಗೆ ಉಂಗುರ ಬಂದಿರೋ ವಿಷಯವನ್ನ ತಿಳಿಸಿ ಉಂಗುರವನ್ನ ಮರಳಿ ಕೊಡ್ತಾರೆ. ಕೊಟ್ಟ ಮೇಲೆ ಆವಾಗ ಹೇಳ್ತಾರೆ, ಆ ಒಂದು ಕ್ಷಣ ಮುದ್ರೆ ಉಂಗುರವನ್ನ ಕಳಿಸಿದ್ದು ಭಗವಂತ, ನೀನು ಮುಂದಿನ ಜನ್ಮದಲ್ಲಿ ಮಹಾರಾಜನಾಗ್ತೀಯಾ, ಹಿಂದೆ ನೀನು ಈ ಕೆಲಸ ಮಾಡ್ತಿದ್ದೆ, ಮುಂದೆ ಮಹ ಅದೇ ಒಂದು ಕಾರಣಕ್ಕೆ ನೀನು ಮಹಾರಾಜನಾಗಿದ್ದಿ ಅಂತ ಹೇಳಿದಾಗ ಅವರ ಕಣ್ಣುಗಳು ತುಂಬಿ ಬರುತ್ತಂತೆ. ಆಗ ಅವರ ಮನಸ್ಸು ಸಂತೃಪ್ತಿಯಾದಾಗ ಮಹಾರಾಜರು ಸಹಜವಾಗಿ ತಮಗೆ ಸಂತೋಷವಾದಾಗ ಏನಾದರೂ ಕೊಡೋದು ಒಂದು ಅಭ್ಯಾಸ. ಅದರಲ್ಲಿ ಈಗ ನಮ್ಮ ಜಗನ್ನಾಥದಾಸರು ಸಹ ಮೈಸೂರು ಸಂಸ್ಥಾನಕ್ಕೆ ಹೋಗಿ ಬಂದಿದ್ದು, ಅಲ್ಲಿ ಪಲ್ಲಕ್ಕಿ ಸೇ ಪಲ್ಲಕ್ಕಿಯಲ್ಲಿ ಮೇನೆಯಲ್ಲಿ ಕೂಡಿಸ್ಕೊಂಡು ಅವರನ್ನು ಮೆರವಣಿಗೆ ಮಾಡಿದ್ದು, ಇದೆಲ್ಲ ನಾವು ಕೇಳಿದ್ದೇವೆ.
ಹಾಗೆ ಏನು ಬೇಕು ಅಂತ ಕೇಳಿದಾಗ ಇವರು ಯಾವ ಮುತ್ತು ರತ್ನ ಏನು ಬೇಕಾದರೂ ಕೇಳಿ, ಖಂಡಿತ ನನಗೆ ಅದು ಯಾವುದು ಬೇಡ, ನೀವು ಆನೆಯನ್ನು ಗಜಶಾಲೆ ಏನಿದೆಯಲ್ಲ ಆನೆಯನ್ನು ಕಟ್ಟುತ್ತಿರುವಂತಹ ಜಾಗದಲ್ಲಿ ಕೆಳಗಡೆ ಒಂದಷ್ಟು ಅಡಿಗಳನ್ನು ಭೂಮಿಯನ್ನು ನೀವು ತೋಡಿಸ್ತು ಅಂತ ಆದರೆ ಅಲ್ಲಿ ಪಾಂಡವರು ಪೂಜೆ ಮಾಡಿರುವಂತಹ ಪಂಚಮುಖಿ ಮುಖ್ಯ ಪ್ರಾಣ ದೇವರಿದ್ದಾರೆ, ಅದು ನನಗೆ ಬೇಕು ಅಂತ ಹೇಳಿದಾಗ ಆಶ್ಚರ್ಯ ಎನ್ನುವಂತೆ ಗಜಶಾಲೆಗೆ ಹೋಗಿ ಆನೆಯ ಕೆಳಗಿರುವ ಜಾಗವನ್ನು ತೋಡಿಸಿದಾಗ ಕ ಬಹಳಷ್ಟು ಭೂಮಿಯನ್ನು ಅಗದಾಗ ಅಲ್ಲಿ ಒಂದು ಪಂಚಮುಖಿ ಪ್ರಾಣದೇವರ ವಿಗ್ರಹ ಸಿಗತ್ತೆ, ಬೆಳ್ಳಿಯದು. ಅದು ಪಂಚಮುಖಿ ಪಾಂಡವರು ಪೂಜೆ ಮಾಡ್ತಾ ಇದ್ದಿದ್ದಂತೆ ಅದು. ಆದ ಆ ಪಂಚಮುಖಿ ಪ್ರಾಣದೇವರಲ್ಲಿ ನರಸಿಂಹ ಅವತಾರ ಇದೆ, ವರಹ ಅವತಾರ ಇದೆ, ಹಯಗ್ರೀವ ಅವತಾರ ಇದೆ, ಗರುಡ ದೇವರ ಅವತಾರ ಇದೆ, ಹನುಮನ್ ದೇವರ ಅವತಾರ ಇದೆ. ಹೀಗೆ ಈ ಪಂಚಮುಖಿ ಪ್ರಾಣದೇವರ ನೋಡಿದಾಗ ಅವ್ರಿಗಂತೂ ಮೈಯೆಲ್ಲ ರೋಮಾಂಚನ ಆಗೋತಂತೆ, ಎಂಥ ಮಹಾನುಭಾವರು ನಮ್ಮ ಕಾಲದಲ್ಲಿ ಇದ್ದಾರೆ ಅಂತ ಹೇಳಿ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾರೆ. ಅದೇ ಪಂಚಮುಖಿ ಮುಖ್ಯ ಪ್ರಾಣ ಇಂದಿಗೂ ಕೂಡ ಇಬ್ರಾಮಪುರ ಅಪ್ಪ ಅವರ ಕಟ್ಟೆಯಲ್ಲಿ ಇದ್ದು ಪೂಜೆಗೊಳ್ತಿರುವುದನ್ನು ನಾವು ನೋಡಬಹುದಾಗಿದೆ. ಇಷ್ಟು ಹೇಳಿ ಒಂದು ಈ ಒಂದು ಪರ್ವಕಾಲದಲ್ಲಿ ಶ್ರೀರಾಮಾಂಕಿತ ರಾಮ ಭಜನಾ ಮಂಡಳಿಯವರಿಗೆ ಬ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನಾವು ವೈರಾಗ್ಯದ ವಿಷಯ ಮಾತಾಡ್ತಾ ಇದ್ವಿ. ವೈರಾಗ್ಯದ ವಿಷಯ ಕೇಳಿದಾಗ ನನ್ನ ಕಲ್ಪನೆ ನನ್ನ ತಲೆಯಲ್ಲಿ ಬಂದಿದ್ದು ಅಂತಂದರೆ ಗಲಗಲಿಯವ್ವ. ಹೆಣ್ಣು ಮಕ್ಕಳಿಗೆ ಎಲ್ಲ ರೀತಿಯಿಂದಲೂ ದಾರಢ್ಯತೆ ಜಾಸ್ತಿ, ಎಲ್ಲದರಲ್ಲೂ ಆಕೆ ಭಾ ಭಾರಿ ಗಟ್ಟಿ. ಪುರಾಣ ಕಾಲದಿಂದಲೂ ದ್ರೌಪದಿ ಸೀತೆಯರನ್ನ ತಗೊಂಡ್ರು ಸರಿ, ಈಗಿನ ಕಾಲದ ಹರಿದಾಸ ಹರಿದಾಸ ಹೆಣ್ಣುಮಕ್ಕಳನ್ನ ತಗೊಂಡ್ರು ಸರಿ, ನಮ್ಮಂಥ ಮಾಮೂಲಿ ಹೆಣ್ಮಕ್ಳನ್ನ ತಗೊಂಡ್ರು ಕೂಡ ಒಂದು ಹೆಣ್ಣು ಎಲ್ಲವನ್ನ ನಿಭಾಯಿಸಬಲ್ಲಳು ಕೊಂಡಿದ್ದು. ಹರಿದಾಸ ಹೆಣ್ಮಕ್ಕಳಲ್ಲಿ ಗಲಗಲಿಯವ್ವ ಪರಮ ವೈರಾಗ್ಯಶಾಲಿಗಳಾದ ಗಲಗಲಿಯವ್ವ, ಆಮೇಲೆ ಹೆಳವನಕಟ್ಟೆ ಗಿರಿಯಮ್ಮ, ಹರಪನಹಳ್ಳಿ ಭೀಮವ್ವ, ಅಂಬಾಬಾಯಿ, ಹರಿದಾಸ ಮಹಿಳೆ ಅಂಬಾಬಾಯಿ ಪರಮ ವೈರಾಗ್ಯಶಾಲಿಗಳು ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಗೆಜ್ಜೆ ಕಟ್ಕೊಂಡು ಯಾಯಿವರ ಮಾಡಿ ದಾಸರು ಹೇಗೆ ಬದುಕಿದ್ರು ಹಾಗೆ ಬದುಕು ಬದುಕಿದ್ರು ಅವರು. ಅವ್ರು ಹೇಳ್ತಾರೆ, ನಾನು ದಾಸವೃತ್ತಿ ಮಾಡ್ತಿರೋದು ನಾನು ಭಗವಂತನಿಗೆ ದಾಸಳು, ನಾನು ಭಗವಂತನ ಚಿಂತನೆಯನ್ನ ಮಾಡಿಕೊಂಡು ನಾನು ಹೀಗೆ ಬದುಕ್ತೀನಿ ಅಂತ ಹೇಳಿ ಭಾರಿ ಧೈರ್ಯದಿಂದ ಇದ್ದು ಆ ಹೆಣ್ಮಕ್ಳು ಇವಾಗೇನು ಅವರೆಲ್ಲ ಸಹ ಬರೆದಿರೋದು ದೇವರ ನಾಮಗಳು, ದಾಸ ಸಾಹಿತ್ಯಗಳ ಕೊಡುಗೆ ನಮಗೆ ಸ್ವಲ್ಪ ಮಟ್ಟಿಗಿಲ್ಲ, ಬಹಳಷ್ಟು ದೊಡ್ಡದಿದೆ. ನೀವು ಇಲ್ಲಿ ಹರಿದ ದಾಸ ಸೌರಭದಲ್ಲಿ ಮುಳುಗಿದವರಿದ್ದೀರಿ, ತೇಲಿ ದಡ ಸೇರಿದವರಿದ್ದೀರಿ, ಅದರ ಅಮೃತವನ್ನು ಸವಿದವರಿದ್ದೀರಿ. ನಿಮ್ಮೆಲ್ಲರ ಮುಂದೆ ಈ ಎರಡು ತೊದಲ್ನುಡಿಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ, ಎಲ್ಲ ಗುರು ಹಿರಿಯರಿಗೂ ಅತ್ಯಂತ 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 ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಹರೇ ಶ್ರೀನಿವಾಸ. ತುಂಬಾ ಚೆನ್ನಾಗಿ ಹೇಳಿದ್ರಿ ಶ್ರೀಮತಿ ವಿದ್ಯಾ ಶ್ರೀ ವಿದ್ಯಾ ಅವರೇ. ನಿಜವಾಗ್ಲ ಅಪ್ಪ ಅವ್ರ ಬಗ್ಗೆ ನಾವು ಅಲ್ಲಿ ಅಪ್ಪ ಅವ್ರ ಕಟ್ಟಿಗೆ ಹೋದಾಗ ಕೇಳಿದ್ವಿ ಆಚಾರ್ಯ ಅರ್ಚಕರ ಹತ್ರ, ಆದ್ರೆ ಸ್ವಲ್ಪ ಶಾರ್ಟ್ ಕಟ್ ಹೇಳಿ ಇದ್ ಮಾಡಿದ್ರು. ಆದ್ರು ತುಂಬಾ ವಿವರವಾಗಿ ಹೇಳಿದ್ರಿ. ನಿಜವಾಗ್ಲೂ ನೀವು ಹೇಳೋದ್ ಕೇಳ್ಬಿಟ್ರೆ ಈಗ ಅಪ್ಪ ಅವ್ರ ಅನ್ಕತ ನಾಮಸ್ಮರಣೆ ಮಾಡ್ಕತ ಕೂಡ್ಬೇಕು ಅನ್ಸ್ತದ ನನ್ಗೆ. ಹೇಳ್ರಮ್ಮ.
ವಿದ್ಯಾ ವಿದ್ಯಾ
ಏನಪ್ಪ?
ಯೋಗಿನಾರಾಯಣಾಚಾರ್ಯರು ಯೋಗಿ ಯೋಗಿ ನಾರಾಯಣಾಚಾರ್ಯ ಅಪ್ಪ ಅವ್ರದ್ದು ಇದನ್ ಮಾಡಿದ್ ಒಂದ್ ಹೇಳಿದ್ರು, ಅದೊಂದ್ ಮುಗಿಸ್
ಹಾ, ಯೋಗಿನಾರಾಯಣಾಚಾರ್ಯರು, ಹೌದು ಹೌದೌದು, ಅದು ಒಂದು ಮುಖ್ಯವಾಗಿದ್ದನ್ನು ಹೇಳೋದನ್ನು ಮರ್ತೆ. ಅಪ್ಪ ಅವರ ಶಿಷ್ಯರಾಗಿರುವಂತಹ ಯೋಗಿನಾರಾಯಣಾಚಾರ್ಯ ಏನಿದ್ದಾರೆ, ಅವರು ಸಾಲಿಗ್ರಾಮ ಶಿಲೆಯಲ್ಲಿ ಅಪ್ಪ ಅವರನ್ನ ವಾಯುಸ್ತುತಿ ಪುನಶ್ಚರಣೆ ಮಾಡಿಕೊಂಡು ಅವರು ಕೆತ್ತಿರುವಂಥದ್ದು ಅದು ಶಿಲೆ.
ಹೇಳಮ್ಮ ಹೇಳು.
ಉಳಿದಿರೋ ಶಿಲೆಯಲ್ಲಿ ಸಂತಾನ ಗೋಪಾಲಕೃಷ್ಣನನ್ನ ಕೆತ್ತಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಇವತ್ತೇನು ನಾವು ಇಬ್ರಾಹಿಂಪುರ ಅಪ್ಪ ಅವರ ಕಟ್ಟೆಗೇನು ಹೋಗ್ತಾ ಇದ್ದೀವಲ್ಲ, ಅದು ಯೋಗಿನಾರಾಯಣಾಚಾರ್ಯ ಮಾಡಿರೋದು. ಅವರು ಸಹ ಅಲ್ಲೇ ಎದುರುಗಡೆ ಇದ್ದಾರೆ. ಇವ್ರದ್ದು ಮೂರು ದಿನ ಆರಾಧನೆ ಆದರೆ ನಾಲ್ಕನೇ ದಿನ ಯೋಗಿನಾರಾಯಣಾಚಾರ್ಯರು ಅವರ ಆರಾಧನೆ ಕೂಡ ಅಲ್ಲಿ ನಡೆಯುತ್ತದೆ. ಆಮೇಲೆ ತಂದೆ ಅಪ್ಪ ಅವ್ರದ್ದು ವೈಕುಂಠ ಆದ ಮೇಲೆ ಅವರ ಮಗ, ಅವ್ರಿಗೊಬ್ಬರೇ ಮಗ ಇರೋದು. ಅವ್ರೇನು ಮಾಡ್ತಾರಂತೆ, ನಾ ಒಂದು ರಥವನ್ನ ಮಾಡಿ ಅಲ್ಲಿರೋ ಭಕ್ತರು ಅವರೆಲ್ಲ ಸೇರಿ ಒಂದು ರಥವನ್ನ ಮಾಡಿ ಉತ್ಸವವನ್ನು ಮಾಡಬೇಕು ಅಂತ ವಿಚಾರ ಮಾಡಿದಾಗ ಸ್ವಪ್ನದಲ್ಲಿ ಬಂದು ಅವ್ರು ಹೇಳ್ತಾರೆ, ಇಲ್ಲಿ ನನ್ನ ಗುರುಗಳಿರೋದು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು ನನ್ನ ಗುರುಗಳು. ಹಾಗಾಗಿ ಅವ್ರನ್ನ ರಾಘವೇಂದ್ರ ಚಿತ್ತಜ್ಞರು ಅಂತ ಹೇಳ್ತೀವಿ. ರಾಯರ ಮನಸ್ಸಿನಲ್ಲಿ ಏನು ಬರುತ್ತೋ ಅದು ಇವರಿಗೆ ಗೊತ್ತಾಗುತ್ತೆ. ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಏನು ಅಪ್ಲಿಕೇಶನ್ ಹಾಕ್ತೀವೋ ಅದು ಇವ್ರ ಹತ್ರ ಕಳಿಸ್ತಾರೆ, ಇವ್ರು ಓಕೆ ಮಾಡಿದ್ರೆ ಆ ಕೆಲಸಗಳಾಗತ್ತೆ. ರಾಯರ ಸ್ವಪ್ನ, ಇವರು ಸ್ವಪ್ನದಲ್ಲಿ ಬಂದು ಮಗನಿಗೆ ಹೇಳ್ತಾರಂತೆ, ಬೇಡ, ರಾಯರಿರುವ ಜಾಗ ಇದು, ನನ್ನ ಗುರುಗಳ ಮುಂದೆ ನನ್ನ ಉತ್ಸವ ಖಂಡಿತ ರಥದಲ್ಲಿ ಸಲ್ಲದು ಅಂತ ಹೇಳಿದ್ರು ಕೂಡ ಮನಸ್ಸು ಕೇಳಬೇಕಲ್ಲ, ಇಲ್ಲ ಭಕ್ತಿಯಿಂದ ಒಂದು ಅರ್ಪಣೆ ಮಾಡಬೇಕು ಅಂತ ರಥವನ್ನ ತಯಾರು ನಿರ್ಮಾಣ ಮಾಡಿ ಇನ್ನೇನು ಅಪ್ಪ ಅವರ ಪ್ರತೀಕ ಅದರಲ್ಲಿ ಕೂಡಿಸ್ಬೇಕು ಅಂತ ಹೇಳಿದಾಗ ರಥ ಮುರಿದು ಬೀಳುತ್ತಂತೆ. ಆಗ ಗೊತ್ತಾಗತ್ತೆ ಅಪ್ಪ ಅವರ ಸಂಕಲ್ಪ ದೃಢವಾಗಿದ್ದು, ಅವ್ರು ಬೇಡ ಅಂದಿದ್ದು ಬೇಡ, ಆಗ್ಲಿ ಅಂದಿದ್ದು ಖಂಡಿತ ಆಗತ್ತೆ. ಈಗಲೂ ಸಹ ಅಪ್ಪ ಅವರ ಅಷ್ಟಕ ಇದೆ, ಕೃಷ್ಣೋತ್ಕೃಷ್ಟ ದಯಾಪುಷ್ಟ ಕೃಷ್ಣ ಪ್ರತಿ ಸೋರತ್, ಅದ್ಭುತವಾದ ಅಷ್ಟಕ ಅದು. ನಾವು ಏನನ್ನೇ ನಮ್ಮ ಪ್ರಾರಬ್ಧ ಕಳೆದಿತ್ತು, ನಮ್ಗೆ ಒಳ್ಳೇದಾಗಬೇಕಾಗಿತ್ತು ಅಂತಂದ್ರೆ ಅದನ್ನ ನಾವು ಅಷ್ಟಕವನ್ನ ನಿತ್ಯ ಪಾರಾಯಣ ಮಾಡಿತು ಅಂತಂದ್ರೆ ಸಂಕಲ್ಪ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ, ಖಂಡಿತ ನಮಗೆ ಕೆಲಸಗಳಾಗತ್ತೆ, ಇದರಲ್ಲಿ ಯಾವುದೇ ಸಂದೇಹ ಕೂಡ ಇಲ್ಲ. ಧನ್ಯವಾದಗಳು.
ಹರೇ ಶ್ರೀನಿವಾಸ. ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ರಾಮಾಂಕಿತ ರಾಮದಾಸರ ಪರಿವಾರದ ವತಿಯಿಂದ ಧನ್ಯವಾದಗಳು. ಎಲ್ಲರ ಮನಮುಟ್ಟುವಂತೆ ಹೇಳಿದ್ರು ನೋಡ್ರಿ. ಹೀಗೆ ಕೇಳಿದ್ರೆ ಟೈಮ್ ಹೋದದ್ದ ಗೊತ್ತಾಗ್ಲಿಲ್ಲ ನಿಜವಾಗ್ಲು. ದರಸಲ ಏಕಾದಶಿಗೆ ಬನ್ನಿ, ನಮಗ್ ಹೀಗೆ ಜ್ಞಾನವನ್ನ ಹಂಚಿದ್ರು, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ಹಂಚಿದ್ರು. ಹರೇ ಶ್ರೀನಿವಾಸ. ಧನ್ಯವಾದಗಳು ಶ್ರೀ ವಿದ್ಯಾ ಅವರಿಗೆ.
ಹರೇ ಹರೇ ಶ್ರೀ.
ಹರೇ ಶ್ರೀನಿವಾಸ. ಆಚಾರ್ಯ
ಹರೀಶ್.
ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ
ನಾನು ಇಷ್ಟೊತ್ತು
ಸರಿ.
ಹರೇ ಶ್ರೀನಿವಾಸ.
ಹೇಳಿರುವ ವಿಷಯ ಈ ಪುಸ್ತಕ ನೋಡಿ, ಈ ಪುಸ್ತಕದಿಂದ ಹೇಳಿರೋದು. ಅದರಲ್ಲಿರುವ ಕೆಲವೊಂದು ಅಂಶಗಳನ್ನ ಇವತ್ತು ಹೇಳಿರೋದು. ಏನಾದರೂ ತಪ್ಪುಗಳಾಗಿದ್ರೆ ದಯವಿಟ್ಟು ಕ್ಷಮಿಸಬೇಕು.
ಅಲ್ಲ ರೀ, ಆ ಬುಕ್ ನಮ್ಮ ಹತ್ರ ತೋರ್ಸಿದ್ದ ಚಲೋ ಮಾಡಿದ್ರ. ನನ್ನ ಮತ್ತು ನಮ್ಮ ಮನೆಗೂ ಆ ಬುಕ್ ಅದ. ಇನ್ಮೇಲೆ ನೀವು ನೋ ಹೇಳಿರೋದ್ಗಳೇ ಆ ಬುಕ್ ಹೋಗೋ ಹೋದ ಮನ್ಸಾಯ್ತು.
ಆ ಇಂದು ನಮ್ಮ ನಂದ ಆ ಹನುಮಸಾಗರ್ ಮೇಡಮ್ ಅವರು ಮಾತಾಡಿದಾಗ ಈ ರೀತಿ ವಿದ್ಯಾಶ್ರೀ ಅವರು ಇವತ್ತಿನ ಈ ಒಂದು ನಮ್ಮ ಅಪ್ಪ ಅವರ ಆರಾಧನೆ ಪರ್ವಕಾಲದಲ್ಲಿ ಅವರ ಸ್ಮರಣೆ ಮಾಡುವ ಒಂದು ಅವಕಾಶ ಕೊಡಿ, ನೀವಾಗಿ ಒಪ್ಪಿಕೊಟ್ರ ಅಂತ ಅಂತಂದ್ಲು. ಅಕ್ಕ, ಇದು ಪರಿವಾರ ಇರೋದೇ ಎಲ್ಲರದು, ಒಪ್ಪಿಗೆ ಬೇಕಾಗಿಲ್ಲ, ಅದು ನಮ್ಮ ಅಹೋಭಾಗ್ಯ. ಇಬ್ರಾಹಿಂಪುರಪ್ಪರವರ ಒಂದು ಆರಾಧನೆ ಪರ್ವಕಾಲದಲ್ಲಿ ಅವರ ಸ್ಮರಣೆ ಮಾಡುವುದೇ ಒಂದು ಭಾಗ್ಯ. ಆ ಭಾಗ್ಯ ನಮ್ಮ ಸೋದರಿ ಕೊಡ್ತಾ ಇದ್ದಾಳಂದ್ರೆ ಅದು ಅದಕ್ಕಿಂತ ಹೆಚ್ಚಿನದೇನು ಬೇಡಮ್ಮ. ಇದು ಪ್ರತಿ ಏಕಾದಶಿ, ಇನ್ನು ಮುಂದಿನ ಅವರ ಇನ್ನು ಅನೇಕ ವಿಷಯಗಳು ಅವು ನಾನು ಕೇಳಿದಂತೆನೆ ಆ ಪ್ರತಿ ಏಕಾದಶಿ ಸಮಯ ಅವಕಾಶ ಸಿಕ್ಕರೆ, ಸಮಯ ಸಿಕ್ಕರೆ ಆ ಕಂಟಿನ್ಯೂಯೇಷನ್ ಆಗಿ ವಿದ್ಯಾವರ ಕಂಟಿನ್ಯೂ ಮಾಡ್ರಂತ ನಾನು ಆ, ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಆ ತಾವು ತೋರಿಸಿದಂತೆ ಬುಕ್ಕ ನಾವು ಈ ಸಂದರ್ಭದಲ್ಲಿ ಐದು ನಿಮಿಷ ಮಾತಾಡ್ಲಕ್ಕ. ಆ ಕಳೆದ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ನಮ್ಮ ರಾಮಾಂಕಿತ ರಾಮದಾಸರ ಭಜನಾ ಮಂಡಳಿ ವತಿಯಿಂದ ಆ ಕಳೆದ ವರ್ಷ ಬಂದಂತ ಆ ಒಂದು ಅಧಿಕ ಮಾಸದ ಕಾರ್ಯಕ್ರಮ, ಅಧಿಕ ಮಾಸದ ಮೂವತ್ತ್ ಮೂರು ದಿವಸ ಹಾಡಿದ ಒಂದು ಸಮರ್ಪಣೆಯನ್ನ ನಾವು ಮಂತ್ರಾಲಯ ಕ್ಷೇತ್ರದಲ್ಲಿ ಸಮರ್ಪಣೆ ಮಾಡುವ ವಿಚಾರ ಇಟ್ಟುಕೊಂಡಿದ್ವಿ. ಆ ಸಮರ್ಪಣೆ ಮಾಡುವ ಸಂದರ್ಭದಲ್ಲಿಯೂ ಸಹಿತ ಆ ಕ್ಷೇತ್ರದಲ್ಲಿ ಆ ಕಳೆದ ಕ್ಷಣ ಅಲ್ಲಿ ನಾವು ಆ ಆ ಒಂದು ಸಂದರ್ಭದಲ್ಲಿ ಆಚಾರ್ಯರು ಹೇಳಿದಂತ ವಿಷಯ, ಆ ಮಂಗಳಾರತಿ ಮತ್ತು ಆ ಸಂದರ್ಭದಲ್ಲಿ ನಮಗೆ ಆ ಒಂದು ಇವತ್ತಿನ ನೀವು ತೋರಿಸಿದಂತ ಒಂದು ಪುಸ್ತಕ ಮತ್ತು ಅವರ ಅನುಗ್ರಹದ ಒಂದು ಶೇಷವಸ್ತ್ರ ಸಾರ್ಥಕತೆ ನಿಜವಾಗುತ್ತೆ. ಯಾಕಂತಂದ್ರೆ ಅದನ್ನ ನಾನು ಎರಡು ಎರಡು ಸಲ ಮೊನ್ನೆ ಓದುವ ಪ್ರಯತ್ನ ಮಾಡಿ ಒಂದ್ ಎರಡು ಮೂರು ಪೇಜ್ ಓದಿದ್ದೆ. ಅದಕ್ಕೆ ಪ್ರೀತರಾಗಿದ್ದಾರೇನೋ ಅಪ್ಪ ಅವ್ರು. ಯಾಕಂತಂದ್ರೆ ಮುಂದಿನದನ್ನ ನಾನು ನನಗೆ ಅಂತಃಕರಣ ಇರುವಂತ ಒಬ್ಬರು ವಿಚಾರ ಮೂಲಕ ನಾನು ತಿಳಿಸ್ತೇನೆ, ಅದನ್ನ ಮುಂದೆ ಕಂಟಿನ್ಯೂ ಮಾಡಂತೆ ಅಂತೇನೆ. ಆಮೇಲೆ ಅದಲ್ಲದೆ ಅವತ್ತಿನ ದಿವಸ ಒಂದು ಕೋ ಇನ್ಸಿಡೆಂಟ್ ನಡೀತು, ನಾ ಎಲ್ಲರಿಗೂ ಹೇಳಿರ್ಬೋದು. ಆ ಸಂದರ್ಭದಲ್ಲಿ ನಮ್ಮ ಈ ಒಂದು ಪರಿವಾರದ ಹಿರಿಯರ ಇನ್ನೊಬ್ಬರು ನಮ್ಮ ಸೋದರನಾದರಂತ ವಿಜಯ ವಿಠಲ್ ಬಳ್ಳಾರಿ ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಹೌದು.
ನಾವು ಅವತ್ತೊಂದು ದಿವಸ ವಸ್ತಿ ಮಾಡಿದ್ವಿ ಮಂತ್ರಾಲಯ ಕ್ಷೇತ್ರದಲ್ಲಿ. ವಸ್ತಿ ಮಾಡಿ ಮುಂಜಾನೆ ಎದ್ದು ಮತ್ತೊಮ್ಮೆ ಸ್ನಾನ ಸಂಧ್ಯಾವನ ಪೂಜಾದಿಗಳು ಮಾಡಿಕೊಂಡು ಇನ್ನೊಮ್ಮೆ ನಾವು ಮಂತ್ರಾಲಯ ಪ್ರಭುಗಳ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ಮಾಡಿಕೊಂಡು ಇವತ್ತಿನ ದಿವಸ ನಾವು ಊರಿಗೆ ಹೋಗೋಣ ಅಂತ ಒಂದು ಸಂಕಲ್ಪ ಮಾಡಿದ್ವಿ ನಮ್ಮ ಕುಟುಂಬದವರು. ಒಂದು ಅನುಕೂಲ ಇದ್ದವರು ನಮ್ಗೆ ಈ ಸಂದರ್ಭದಲ್ಲಿ ಹೇಳಕ್ಕಂದ್ರೆ ಶಕುಂತಲಾ ಅವರು, ಆ ಆಮೇಲೆ ಆ ವಿಜಯಪುರ ನಮ್ಮ ಈಕೆ ಇನ್ನೊಂದಿಬ್ಬರು ಮೂವರು ನಾವು ಉಪಸ್ಥಿತರಿದ್ವಿ. ಆ ಸಮಯದಲ್ಲಿ ನಮ್ಮ ವಿಜಯ ವಿಠಲ್ ಅವರು ಫೋನ್ ಮಾಡಿದ್ರು, ಆಚಾರ್ಯ ಎಲ್ಲಿ ಇದ್ದೀರಿ? ಆ ಅವರಿಗೆ ದಿನನಿತ್ಯ ಏರಿಸಿದಂತ ಒಂದು ಸುಗಂಧ ಭರಿತವಾದಂತಹ ಗಂಧವನ್ನ ನಾನು ತೆಗೆದುಕೊಂಡು ಬರ್ತಾ ಇದ್ದೀನಿ, ನೀವು ಹೋಗಬೇಡಿ. ಇದು ಪರಮಾನುಗ್ರಹ ನಿಜವಾಗ. ಅದನ್ನ ಮಂತ್ರಾಲಯ ಕ್ಷೇತ್ರ ತಂದು ಕೊಟ್ರು. ಇವತ್ತಿನ ದಿವಸ ನಾನು ಒಂದು ಸಂಪುಷ್ಟದಲ್ಲಿ ಅವೆರಡು ಆ ಅಪ್ಪವರಿಗೆ ಏರಿಸಿದಂತ ಆ ಒಂದೆರಡು ಗಂಧದ ಗುಳಿಗೆ ಮತ್ತು ಫಲಮಂಟಲ ಇವತ್ತಿನ ದಿವಸ ನನ್ನ ದಿನನಿತ್ಯ ಪೂಜೆ ಮಾಡುವ ಮಂಟಪದ ಪೂಜೆ ಒಂದು ಇದರಲ್ಲಿ ನಾನು ಇಟ್ಟಿದ್ದೇನೆ. ಅದು ದಿನನಿತ್ಯ ಸ್ಪರ್ಶ ಮಾಡಿ ಅವರ ಅವ್ರು ಕೊಟ್ಟಂತ ಒಂದು ಒಂದು ಫೋಟೋ ಮತ್ತು ಅವ್ರು ಕೊಟ್ಟಂತ ಪುಸ್ತಕ ಮತ್ತು ಶೇಷವಸ್ತ್ರ ನಾನು ಸಂರಕ್ಷಣೆಯಾಗಿ ದಿನನಿತ್ಯ ಪ್ರಾರ್ಥನೆ ಮಾಡುವಾಗ ಮಂಗಳಾರತಿ ಮಾಡುತ್ತಾ ಇವತ್ತಿನವರೆಗೆ ನನಗೆ ಯಾವಾಗಾದರೂ ಅದನ್ನು ಅದನ್ನ ಸಂಪುಷ್ಟ ತೆಗೆದು ನೋಡಿದಾಗ ಅಷ್ಟೇ ಸುಗಂಧಭರಿತವಾಗಿ ಬರ್ತಾ. ಇದು ನನ್ನ ಅಹೋ ಜನ್ಮದ ಭಾಗ್ಯವೋ ಏನೋ ಗೊತ್ತಿಲ್ಲ, ಅದ್ರ ವಿಚಾರ ಅದ್ರ ಗೊತ್ತೇ ಇಲ್ಲ. ಇವಾಗ ನೀವು ಹೇಳಿದಿರಲ್ಲ, ಆ ಅದು ಸಾರ್ಥಕತೆ ಏನೋ ನಮಗೆ. ಆ ಅವ್ರನ್ನ ಅಪ್ಪವರ ಎಕ್ಸ್ ಹೆಂಗದಂದ್ರೆ ಕೋ ಇನ್ಸಿಡೆಂಟ್ ಅಂದಂಗೆ ಅಪ್ಪವರ ಹೆಸರು ನಮ್ಮ ತಂದೆಯವರು ನನಗೆ ಕೃಷ್ಣಾಚಾರ ಅಂತ ಇಟ್ಟದ್ದು. ಅನುಗ್ರಹ ರೂಪದಲ್ಲಿ ನಮ್ಮ ಮನೆಗೆ ಇವತ್ತು ಬಂದಿದ್ದಾರ. ಅದಕ್ಕೆ ಸಾಕ್ಷಿಯಾಗಿ ಇವತ್ತಿನ ದಿವಸನೇ ನಾವು ನಮ್ಮ ರಾಮಾಂಕಿತ ರಾಮದಾಸರ ಭಜನಾ ಮಂಡಳಿ ವತಿಯಿಂದ ಅವರಿಗೆ ಸೇವೆ ರೂಪದಲ್ಲಿ ನಾವು ಒಂದು ಸೇವೆ ಸಲ್ಲಿಸಿದ್ವಿ. ಉಪನ್ಯಾಸ ಮಾಡ್ತಾ ಇದ್ರು, ಅವಕಾಶ ಕೊಡ್ಬೇಕಂತಂದಾಗ ನಾನು ರೋಮಾಂಚನನಾಗಿ ಅಂದ್ರ ಎಷ್ಟು ನಮಗೆ ರಾಯರು ಅವರ ಅಂದ ಮತ್ತು ಅವರ ಆ ಅನುಯಾಯಿಗಳಾದಂತ ನಮ್ಮ ಆ ಅಪ್ಪ ಕೃಷ್ಣ ಅಪ್ಪವರು ಇಬ್ರಾಹಿಂಪುರ ಅಪ್ಪವರ ಅನುಗ್ರಹ ನಮ್ಮ ರಾಮಾಂಕಿತ ರಾಮದಾಸರ ಭಜನಾ ಮಂಡಳಿಯಲ್ಲಿ ಪ್ರತಿಯೊಬ್ಬ ಸದಸ್ಯರ ಮೇಲೆ ಇದೆ ಮತ್ತು ನಮಗೂ ಇದೆ ಎಂಬುದಕ್ಕೆ ಇದೇ ಸಾಕ್ಷಕ. ಆ ನಿಮ್ಮ ಒಂದು ಪರಿಚಯ ಆಗಿದ್ದು ನಮಗೆ ಆ ಸಂತೋಷದ ವಿಷಯ. ನಿರಂತರವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಮ್ಮ.
ಅಪ್ಪ ಅವ್ರು ಇದ್ದಾರಂದ್ರೆ ಅಲ್ಲೆಲ್ಲ ನನ್ನವರೇ ಇರ್ತಾರೆ, ಅದು ಗ್ಯಾರಂಟಿ ನನ್ಗೆ.
ಅಪ್ಪ ಅವ್ರು ಅಪ್ಪ ಅವ್ರದ್ದು ಗೋಪಿಚಂದನ ಮಾಡ್ಯಾಳ್ರಿ ಮನ್ಯಾಗ.
ಹೌದಾ?
ಏ ಬಾಳ ಚಂದ ಮಾಡ್ಯಾಳ, ವಿಗ್ರಹನೇ ಮಾಡ್ಯಾಳ ಅವ್ರದ್ದು. ಎಲ್ಲಾ ಸಕಲ ಕಲಾ
ಅಹೋ ಜನ್ಮ
ವಿದ್ಯಾಶ್ರೀ ಅವ್ರ ವಿದ್ಯಾಶ್ರೀ ಅವ್ರ ತೋರ್ಸ್ರಿ.
ವಿದ್ಯಾವಲ್ಲಿ ಬಹಳ ಜ್ಞಾನಿ.
ಒಂದ್ ನಿಮಿಷ.
ಅವಕಾಶ ಕೊಡೋಣ.
ಹಾ, ಬಹಳ ಸಂತೋಷ ಆಯ್ತು ನೀವು ಹೇಳಿ. ನಾನು ಅದಕ್ಕೆ ಶುರು ಮಾಡ್ಬೇಕಾದ್ರೇನೆ ರಾಘವೇಂದ್ರ ಸ್ವಾಮಿಗಳು ಹೇಗೆ ಸಾಂಶರು, ಅಪ್ಪ ಅವರು ಕೂಡ ಸಾಂಶರು ಅಂತ ಹೇಳಿದ್ದು. ಅವ್ರ ಮನಸ್ಸಿಗೆ ಅವ್ರ ಅನುಗ್ರಹಕ್ಕೆ ಬಂತು ಅಂದ್ರೆ ಅವ್ರು ಕರ್ಕೊಂಡು ಹೋಗಿ ಅವ್ರ ದರ್ಶನ ಮಾಡಿಸ್ತಾರೆ.
ಎರಡು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶವನ್ನು ಕೊಟ್ಟಂತಹ ಶ್ರೀರಾಮಾಂಕಿತ ರಾಮದಾಸರ ಭಜನಾ ಮಂಡಳಿಯವರಿಗೆ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿ.